ಶಕ್ತಿ ಅಸ್ತ್ರ ನ್ಯೂಸ್ಗೆ ಸ್ವಾಗತ ನಾನು ಭುವನೇಶ್ವರಿ ನಾಡಿನೆಲ್ಲೆಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ಸಡಗರ ಹಾಗೂ ಭಕ್ತಿಮಯವಾಗಿ ಆಚರಿಸುತ್ತಿರುವ ಹಿನ್ನೆಲೆಯಲ್ಲಿ ದಾಸರಹಳ್ಳಿ ಕ್ಷೇತ್ರದ ಅಬ್ಬಿಗೆರೆ ಶೆಟ್ಟಿಹಳ್ಳಿ ಕಮ್ಮಗೊಂಡನಹಳ್ಳಿ ಭಾಗದಲ್ಲಿ ಶ್ರೀಕೃಷ್ಣ ಯಾದವ ಸೇವಾ ಸಮಿತಿ ವತಿಯಿಂದ ಎಲ್ಲ ಪದಾಧಿಕಾರಿಗಳ ಸಾರಥ್ಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಶೇಷವಾಗಿ ಆಚರಿಸಲಾಯಿತು ಪ್ರಮುಖ ರಾಜಬಿದಿಗಳಿ ಪರಮಾತ್ಮ ಶ್ರೀ ಕೃಷ್ಣನ ರಥಯಾತ್ರೆಯನ್ನು ನೋಡದರ ಕಣ್ಣಿಗೆ ಪಾವನೆ ನೂರಾರು ಶ್ರೀ ಕೃಷ್ಣನ ಭಕ್ತಾದಿಗಳು ಸ್ವಾಮಿಯ ರಥಯಾತ್ರೆಯಲ್ಲಿ ಬರಿಗಾಲ್ ನಡಿಗೆಯಲ್ಲಿ ಸೇವೆ ಸಲ್ಲಿಸಿ ಪುನೀತರಾದರು ಭಗವಾನರ ರಥಯಾತ್ರೆ ದರ್ಶನ ಪಡೆಯಲೆಂದು ಕ್ಷೇತ್ರದ ಸಂಸದೆಯಾದ ಕುಮಾರಿ ಶೋಭಾ ಕರಂದ್ಜೆ ಹಾಗೂ ದಾಸರಹಳ್ಳಿ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜರವರು ಆಗಮಿಸಿ ಕ್ಷೇತ್ರದಲ್ಲೇ ಇಂತಹ ದೈವಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿರಬೇಕು ಹಾಗೂ ಇಂಥ ರಥಯಾತ್ರೆಗಳಿಂದ ಕ್ಷೇತ್ರ ನಾಡು ಸುಭಿಕ್ಷವಾಗಿರುತ್ತದೆ ಎಂದು ನುಡಿದರು ಮಿಯ ಶುಭಾಶಯಗಳು ನಾಡಿನ ಜನತೆಗೆ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು ನಮ್ಮ ಅಬ್ಬಿಗೆರೆ ಶೆಟ್ ಅಬ್ಬಿಗೆರೆ ಶೆಟ್ಟಹಳ್ಳಿ ಕಮೊಂಡಿ ರಾಜಬೀದಿಯಲ್ಲಿ ಅದ್ದೂರಿ ಮೆರವಣಿಗೆ ಮೆರವಣಿಗೆಯಿಂದ ಯಶಸ್ವಿಯಾಗಿ ಮಾಡಿದ್ದೇವೆ ನಾಡಿನ ಎಲ್ಲ ಜನತೆಗೆ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು ಅಬ್ಬಿಗೆರೆ ಕಮಗೊಂಡಿ ಶೆಟ್ಟಹಳ್ಳಿ ಎಲ್ಲ ಆಡಳಿತ ವರ್ಗ ಹೆಣ್ಮಕ್ಳೆಲ್ಲ ಬಂದು ಸೇರಿ ನಾವು ಅದ್ದೂರಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದೇವೆ ಖುಷಿಯಾಗ್ತಾ ಇದೆ ನಾವು ಮುಂದಿನ ವರ್ಷದಿಂದ ಇನ್ನು ಹೆಚ್ಚಿಗೆ ಅಭಿವೃದ್ಧಿ ಮಾಡಿ ಇನ್ನೂ ಯಶಸ್ವಿಯಾಗಿ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿದೆ ನಾಡಿನ ಸಮಸ್ತ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಶ್ರೀಕೃಷ್ಣ ಯಾದವ್ ಸೇವಾ ಸಮಿತಿಯಿಂದ ಇಂದು ಅದ್ದೂರಿಯಾಗಿ ರಾಜಬೀದಿಗಳಲ್ಲಿ ಮೆರವಣಿಗೆ ಯಾದವ ಮುಖಂಡರೊಂದಿಗೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದರು ಎಲ್ಲರ ಸಹಕಾರದಿಂದ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಇನ್ನು ಇನ್ನು ಚೆನ್ನಾಗಿ ಹಿಂದಿನ ವರ್ಷದಿಂದ ಇನ್ನು ಚೆನ್ನಾಗಿ ಇದನ್ನು ಮಾಡಬೇಕು ಅಂತ ಹಾರೈತೀವಿ ಮಾಡ್ತೇವೆ ಈ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಮ್ಮ ಶ್ರೀ ಕೃಷ್ಣ ಯಾದವ ಸೇವಾ ಸಮಿತಿಯಿಂದ ಅಬ್ಬಿಗೆರೆ ಶೆಟ್ಟಿಹಳ್ಳಿ ಹಾಗೂ ಕಮ್ಮಗೊಂಡಹಳ್ಳಿ ಮುಖಂಡರು ಸೇರಿ ಈ ಅದ್ದೂರಿ ರಾಜ ನಾವು ಡಿ ಗೋಪಾಲ್ ಇವತ್ತು ಕೃಷ್ಣ ಜನ್ಮಸ್ಥ ಶ್ರೀ ಕೃಷ್ಣ ಸೇವಾ ಸಮಿತಿ ಯಾದವ ಸಂಘದಿಂದ ಹಮ್ಮಿಕೊಂಡಿದ್ದ ಈ ಮೆರವಣಿಗೆ ಮೂರು ಊರು ಗ್ರಾಮಕ್ಕೆ ಭಾಳ ಅದ್ದೂರಿಯಾಗಿ ಮೆರವಣಿಗೆ ಮೂಡಿ ಬಂದಿದೆ ಇದು ಕಮ್ಮಂಡಳ್ಳಿ ಅಬ್ಬಿಗೆರೆ ಶೆಟ್ಟಹಳ್ಳಿ ರಾಜಬೀರಿಯಲ್ಲಿ ಭಾಳ ಜನ ಭಾಳ ಪ್ರೋತ್ಸಾಹ ಕೊಟ್ಟು ಭಾಳ ಇದರಲ್ಲಿ ಯಶಸ್ವಿಗೊಳಿಸಿದ್ದಾರೆ ಇವತ್ತು ಈ ಕೃಷ್ಣನ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಕೃಷ್ಣ ಜನ್ಮ ಶುಭಾಶಯಗಳು ನಾ ಯಾದವ ಸೇವಾ ಸಮಿತಿಯ ವತಿಯಿಂದ ಇಂದು ಅದ್ದೂರಿಗೆ ಹಮ್ಮಿಕೊಂಡಿರುವಂಥ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಶ್ರೀಕೃಷ್ಣ ವಿಶ್ವಗುರು ಭಗವಾನ್ ಶ್ರೀಕೃಷ್ಣನ ಆರಾಧನೆ ಮಾಡಿದಂಥ ಜನ ಯಾರೂ ಇಲ್ಲ ಈ ಸನಾತನ ಧರ್ಮದಲ್ಲಿ ಹಿಂದೂ ಹಿಂದೂಗಳ ದೈವ ಅಂದರೆ ಶ್ರೀಕೃಷ್ಣ ಅಂಥ ಶ್ರೀಕೃಷ್ಣನ ಆರಾಧನೆ ನಮ್ಮ ಕುಲಕ್ಕೆ ಬಂದಿರೋದು ನಮ್ಮ ಹೆಮ್ಮೆ ಇವತ್ತು ರ ಕಮ್ಮಗೊಂಡನಹಳ್ಳಿ ಅಬ್ಬಿಗೆರೆ ಚೆಟ್ಟಳ್ಳಿಯ ರಾಜಬೀದಿಗಳಲ್ಲಿ ಅದ್ಧೂರಿಯಾಗಿ ಮೆರವಣಿಗೆಯನ್ನು ಮಾಡುತ್ತಾ ನಮ್ಮ ಈ ಚೆಟ್ಟಳ್ಳಿಯ ಡಿ ಎಂ ಗೋಪಾಲು ಇವರ ಅಧ್ಯಕ್ಷತೆಯಲ್ಲಿ ಇವರ ಪ್ರೋತ್ಸಾಹದೊಂದಿಗೆ ನಾವು ಈ ಅದ್ಧೂರಿ ಮೆರವಣಿಗೆಯನ್ನು ಮಾಡ್ತಿದ್ದೇವೆ ಈ ಸಂಘದ ಅಧ್ಯಕ್ಷರಾಗಿ ಇವರನ್ನು ಗುರುತಿಸಿರೋದ್ರಿಂದ ಇವರ ಈ ಕೆಲಸವನ್ನು ನಾವು ಮೆಚ್ಚುತ್ತೇವೆ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತೇನೆ ಜನ್ಮಾಷ್ಟಮಿಯ ಶುಭಾಶಯಗಳು ಎಲ್ಲ ವೀಕ್ಷಕರಿಗೂ ನಿಮಗೆ ನೋಡ್ತಾ ಇರೋರಿಗೆಲ್ಲರಿಗೂ ಮತ್ತೆ ಇವತ್ತಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ತುಂಬಾ ಅದ್ದೂರಿಯಾಗಿ ನಡೆದಿದೆ ಹಬ್ಬಿಗೆರೆಯಿಂದ ಸ್ಟಾರ್ಟ್ ಆಗಿ ಇವತ್ತು ಇಲ್ಲಿ ಮುಗಿಸಿದೀವಿ ತುಂಬಾ ಭರ್ಜೇರಿಯಿಂದ ಮುಗಿಸಿದಿವಿ ಮತ್ತೆ ನಮ್ಮ ಎಲ್ಲಾ ಮಹಿಳಾ ವೃಂದದವರು ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾರೆ ಅದ್ರ ಜೊತೆಗೆ ನಮ್ಮ ಪುರುಷರು ಕೂಡ ತುಂಬಾ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾರೆ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ ಜೈ ಶ್ರೀ ಕೃಷ್ಣ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಡಿ ಎಂ ಮೂರ್ತಿ ಅಂತೇಳಿ ಮೊದಲೇದಾಗಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ವಿಶೇಷವಾಗಿ ಕಮಂಡಳ್ಳಿ ಶೆಟ್ಟಳ್ಳಿ ಹಾಗೂ ಅಬ್ಬಿಗೆರೆ ಗ್ರಾಮಸ್ಥರಿಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಏನು ನಮ್ಮ ಹಿರಿಯರು ಇದ್ದಾರೆ ಇವತ್ತು ಗೋಪಾಲ ಅಣ್ಣರಾಗಿರ್ಬೋದು ಶಬರಿಹಣ್ಣಾಗಿರ್ಬೋದು ಇವರು ಹಿರಿಯರ ಸೂಚನೆ ಮೇರೆಗೆ ನಾವು ಎಲ್ಲರೂ ಬಂದು ಹೆಣ್ಮಕ್ಳಾಗಿರ್ಬೋದು ಹೆಣ್ಮಕ್ಕಳಾಗಿರ್ಬೋದು ಯುವಕರಾಗಿರ್ಬೋದು ಹಿರಿಯರಾಗಿರ್ಬೋದು ಎಲ್ಲರೂ ಬಂದು ಜೊತೆಗೂಡಿ ಪುಟಾಣಿ ಮಕ್ಕಳು ಇದ್ರ ಜೊತೆಗೆ ಎಲ್ಲರೂ ಜೊತೆಗೂಡಿ ಈ ಅದ್ದೂರಿ ಕಾರ್ಯಕ್ರಮವನ್ನು ಮೆರವಣಿಗೆ ಮಾಡ್ತಾಯಿದ್ದೀವಿ ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಊರಿನ ಗ್ರಾಮಸ್ಥರಿಗೂ ಎಲ್ರಿಗೂ ನಮ್ಮ ನಮಸ್ಕಾರಗಳು ವಂದನೆಗಳು ಹಾಗೆ ಇಲ್ಲಿ ಪಾಪ ಬೆಳಗ್ಗೆಯಿಂದ ಹೆಣ್ಮಕ್ಳಿದ್ದಾರೆ ಹಾಗೆ ನಮ್ಮ ಏನು ಈ ಯಾದವ ಸಮಿತಿ ಸದಸ್ಯರುಗಳಿದ್ದಾರೆ ಅಧ್ಯಕ್ಷಗಳಿದ್ದಾರೆ ಅವರೆಲ್ಲರಿಗೂ ಊಟದ ವ್ಯವಸ್ಥೆ ಆಗಿರ್ಬೋದು ನೀರಿನ ವ್ಯವಸ್ಥೆ ಆಗಿರ್ಬೋದು ಎಲ್ಲ ಬೆಳಗ್ಗೆಯಿಂದ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವರಿಗೂ ಎಲ್ರಿಗೂ ತುಂಬ ಥ್ಯಾಂಕ್ ಯು ಹೇಳ್ತೀವಿ ಇಷ್ಟು ಹೇಳ್ತಾ ನಮ್ಮ ನನ್ನ ಮಾತು ಮುಗಿಸ್ತೀನಿ